ನಮಸ್ತೆ ಎಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ. ಈ ದಿನದ dina bhavishya ನೋಡೋಣ. ದಿನಾಂಕ ಐದು ಮೇ ಎರಡು ಸಾವಿರದ ಇಪ್ಪತ್ತೈದು, ಸೋಮವಾರ, ವೈಶಾಖ ಶುದ್ಧ ಮಾಸ, ಮಕ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಹೂಡಿಕೆ ವಿಚಾರದಲ್ಲಿ ಆಳವಾಗಿ ಯೋಚಿಸಿ ತೀರ್ಮಾನ ಕೈಗೊಳ್ಳುವುದು ಅಥವಾ ಮಿತ್ರರಿಂದ ಸಲಹೆ ಸ್ವೀಕರಿಸುವುದು ಅನುಕೂಲಕರವಾಗಿದೆ. ಹಣಕಾಸು ಸಂಸ್ಥೆಗೆ ಪಾಲುದಾರರಾಗುವುದನ್ನು ಸದ್ಯಕ್ಕೆ ಮುಂದೂಡಿ. ಶುಭ ಸಂಖ್ಯೆ ಆರು. ವೃಷಭ ರಾಶಿ. ಟೆಕ್ಸ್ಟೈಲ್ ಉದ್ಯಮದವರಿಗೆ ಸಂಗ್ರಹಣೆ ಮಾಡಲು ಉತ್ತಮ ವಸ್ತ್ರ ವಿನ್ಯಾಸದಲ್ಲಿ ವಿಶೇಷ ಪರಿಣಿತಿ ತೆಗೆದುಕೊಳ್ಳಬಹುದು. ಆರೋಗ್ಯದ ವಿಚಾರದಲ್ಲಿ ನಿರ್ಲಕ್ಷ್ಯ ಸರಿಯಲ್ಲ. ಧೈರ್ಯದಿಂದ ದೊಡ್ಡ ಯೋಜನೆ ಕೈಗೊಳ್ಳಬಹುದು. ಶುಭ ಸಂಖ್ಯೆ ಒಂದು. ಮಿಥುನ ರಾಶಿ. ಗುರಿ ಸಾಧಿಸಲು ಪ್ರಮುಖ ವ್ಯಕ್ತಿಗಳೊಂದಿಗಿನ ಭೇಟಿ ಮತ್ತು ಕೆಲ ಹೊಸ ಬದಲಾವಣೆಗಳು ಅನಿವಾರ್ಯವಾಗಲಿದೆ. ಆಪ್ತ ಸ್ನೇಹಿತರು ಮತ್ತು ನೆರೆಯವರೊಂದಿಗೆ ಬಾಂಧವ್ಯ ಉತ್ತಮಗೊಳ್ಳುವುದು. ಶುಭ ಸಂಖ್ಯೆ ಮೂರು. ಕಟಕ ರಾಶಿ. ಯಾವುದೇ ಹೊಸ ಉದ್ಯೋಗ ಅಥವಾ ಕರಾರುಗಳ ವಿಚಾರದಲ್ಲಿ ಮುಂದುವರಿಯಬೇಡಿ. ಗೊಂದಲಕ್ಕೆ ಸಿಲುಕಿದಂತಾಗುವುದು. ವಿಷಜಂತುಗಳಿಂದ ಭಯದ ಸನ್ನಿವೇಶ ಎದುರಾಗಬಹುದು. ಶುಭ ಸಂಖ್ಯೆ ಎಂಟು. ಸಿಂಹರಾಶಿ. ಸಾಂಸಾರಿಕವಾಗಿ ಮತ್ತು ಆರ್ಥಿಕವಾಗಿ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುವುದು. ಅಸಾಧ್ಯ ಕಾರ್ಯಗಳನ್ನು ಸಹ ಸಾಧಿಸಿ ತೋರಿಸುವಷ್ಟು ಮನೋಬಲ ನಿಮ್ಮಲ್ಲಿದೆ. ಅದನ್ನು ಈ ದಿನ ಉಪಯೋಗಿಸಿಕೊಳ್ಳಿರಿ. ಶುಭ ಸಂಖ್ಯೆ ಎರಡು. ಕನ್ಯಾ ರಾಶಿ. ಲೇಖನಗಾರರಿಗೆ ಉನ್ನತ ಯಶಸ್ಸು ಲಭಿಸುವುದು. ಪಾರಂಪರಿಕವಾಗಿ ಬಂದಂತಹ ಹಿರಿಯರ ಆಸ್ತಿ ಸ್ವತ್ತುಗಳು ನಿಮ್ಮ ಪಾಲಿಗೆ ಬರಲಿದೆ. ಶ್ರಮಜೀವಿಗಳಿಗೆ ಉತ್ತಮ ಆದಾಯವಿರುತ್ತದೆ. ಶುಭ ಸಂಖ್ಯೆ ನಾಲ್ಕು. ತುಲಾರಾಶಿ. ಸಂತಾನದ ಸುದ್ದಿ ಆನಂದ ತರಲಿದೆ. ಸಹವರ್ತಿಗಳ ಅಭಿಪ್ರಾಯಗಳನ್ನು ತಿರಸ್ಕರಿಸುವುದು ಸರಿಯಲ್ಲ. ಆಲಿಸಿ ಉಪಯೋಗಕ್ಕೆ ಬರುವ ಅಂಶ ಸ್ವೀಕರಿಸಿ ಕೆಲಸಗಳನ್ನು ಸಮರ್ಪಕವಾಗಿ ಮಾಡಿದ ತೃಪ್ತಿಕರ ಭಾವ ನಿಮ್ಮಲ್ಲಾಗುತ್ತದೆ. ಶುಭ ಸಂಖ್ಯೆ ಏಳು. ವೃಶ್ಚಿಕ ರಾಶಿ. ನಿಮ್ಮ ಅಧೀನ ಸಿಬ್ಬಂದಿಯವರೊಂದಿಗೆ ಸಂಯಮದಿಂದ ನಡೆದುಕೊಳ್ಳುವುದು ಉತ್ತಮವಾಗಿದೆ. ಏಕೆಂದರೆ ನಿಮ್ಮ ಯಶಸ್ಸಿಗೆ ಅವರ ಸಹಾಯವೂ ಅಗತ್ಯವಾಗಿರುತ್ತದೆ. ಆರೋಗ್ಯಕ್ಕಾಗಿ ಆಹಾರ ಸೇವನೆ ವಿಧಾನ ಬದಲಾಯಿಸಿಕೊಳ್ಳಬೇಕಾಗುತ್ತದೆ. ಶುಭ ಸಂಖ್ಯೆ ಒಂಬತ್ತು. ಧನಸ್ಸು ರಾಶಿ. ಹಿಡಿದ ಕೆಲಸಗಳನ್ನು ಸಾಧಿಸುವಲ್ಲಿ ಯಶಸ್ವಿಯಾಗುವಿರಿ. ಸಂಘ ಸಂಸ್ಥೆಗಳವರಿಂದ ಮನ್ನಣೆ ಹಾಗೂ ಸನ್ಮಾನಗಳನ್ನು ಪಡೆಯುವಂತಾಗಬಹುದು. ಚಿಲ್ಲರೆ ಮಾರಾಟಗಾರರಿಗೆ ಮತ್ತು ಹೂ ಹಣ್ಣು ಬೆಳೆಗಾರರಿಗೆ ಶುಭ ದಿನವಾಗಿದೆ. ಶುಭ ಸಂಖ್ಯೆ ಐದು. ಮಕರ ರಾಶಿ. ಸಂಬಂಧಿಗಳ ಅಪಹಾಸ್ಯದ ಮಾತುಗಳು ನಿಮ್ಮಲ್ಲಿನ ಆತ್ಮವಿಶ್ವಾಸವನ್ನು ಇಮ್ಮಡಿಯಾಗಿ ಮಾಡಿ ಕಠಿಣ ಸವಾಲುಗಳನ್ನು ಯಶಸ್ವಿಯಾಗಿ ನಿಭಾಯಿಸುವಿರಿ. ವ್ಯಾಪಾರ ವ್ಯವಹಾರಗಳಲ್ಲಿ ಚತುರತೆ ಇರುವುದು. ಶುಭ ಸಂಖ್ಯೆ ಒಂದು.
ಕುಂಭರಾಶಿ. ನಿಮ್ಮ ಅಧಿಕ ಪರಿಶ್ರಮದಿಂದ ಕಾರ್ಯಸಾಧನೆ ಉಂಟಾಗುತ್ತದೆ. ದಾಂಪತ್ಯದಲ್ಲಿ ಚರ್ಚೆ, ವಾದಗಳಿಗೆ ಆಸ್ಪದ ನೀಡುವುದು ಸರಿಯಲ್ಲ. ವಿದ್ಯಾರ್ಥಿಗಳು ಉದಾಸೀನತೆ ಮಾಡದೆ ವಿದ್ಯಾಭ್ಯಾಸದ ಕಡೆಗೆ ಗಮನವಹಿಸಿ. ಶುಭ ಸಂಖ್ಯೆ ಆರು. ಮೀನರಾಶಿ. ಸಂಘ ಸಂಸ್ಥೆಗಳ ಅಧಿಕಾರ ಪಡೆದುಕೊಳ್ಳುವ ವಿಚಾರದಲ್ಲಿ ಯಾವುದೇ ವಾಮಮಾರ್ಗವನ್ನು ಅನುಸರಿಸಬೇಡಿ. ಆಡಿಟಿಂಗ್ ವೃತ್ತಿಯವರಿಗೆ ತೃಪ್ತಿಕರ ಆದಾಯವಿರುತ್ತದೆ. ಶುಭ ಸಂಖ್ಯೆ ನಾಲ್ಕು.